ಸರ್ಕಾರ ನಾವು ನಿಮ್ಗೆ ಏನು ಇಲ್ಲ, ನಮಗ್ ಬರೇ ವ್ಯಸನ ಮುಕ್ತ ಸಮಾಜ ಮಾಡ್ರಪ್ಪ, ನಮ್ ಕಡೆ ಸರಿ ಕಳಿಸ್ಬೇಡ್ರಿ, ನೀವೇನು ಮಾಡ್ಬೇಡ್ರಿ. ಇವತ್ತು ಹೇಳ್ತೀನಿ ಗೃಹ ಮಂತ್ರಿಗಳರ, ತಮಗ್ ಹೇಳ್ತೀನಿ, ನೀವು ಒಂದ್ ವೇಳೆ ಏನಾರ ಸರಿ ಬಂದ್ ಮಾಡಿದ್ರಿ ಅಂದ್ರ ಈ ರಾಜ್ಯದೊಳಗ ನಮ್ ಕಡೆ ಜನ ಜಗಲಿ ಮೇಲೆ ನಿಮ್ ಫೋಟೋ ಇಟ್ಟು ಪೂಜಾ ಮಾಡ್ತಾರೆ, ನಿಮ್ ಫೋಟೋ ಇಟ್ಟು. ಅಧ್ಯಕ್ಷರೇ, ಬಂದ್ ಮಾಡಿ ನೋಡ್ರಿ, ನೀವು ಗೃಹಲಕ್ಷ್ಮಿ ಕೂಡ ಬಂದ್ ಮಾಡ್ರಿ. ನಿಮ್ಮ ಗೃಹಲಕ್ಷ್ಮಿ ಎರಡ್ ಸಾವಿರ ಬೇಕಾಗಿಲ್ಲ ನಮಗ. ಸರಾಯಿ ಬಂದ್ ಮಾಡ್ರಿ ನೀವು ಸರಾಯಿ. ಒಂದ್ ವೇಳೆ ಯಾರ್ ಸರಾಯಿ ಬಂದ್ ಮಾಡ್ತೀರಿ, ನೀವು ಬಸವಣ್ಣ ಆದಂಗ ಆಗ್ತೀರಿ. ಅಲ್ಲಿ ಬಸವಣ್ಣ ಎನಗಿಂತ ಕಿರಿಯವ್ರಿಲ್ಲ ಅಂದವ ಇವತ್ತು ಮಹಾತ್ಮ ಗಾಂಧೀಜಿಕ್ಕಿಂತ ಮ್ಯಾಲ್ ಹಾಕಿರಿ ನೀವು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ವ್ಯಸನ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡ್ಕೊಡ್ರಿ, ವ್ಯಸನ ಮುಕ್ತ ಉತ್ತರ ಕರ್ನಾಟಕ ಮಾಡ್ಕೊಡ್ರಿ. ಇವತ್ತು ಹಳ್ಳಿಗೆ ಹೋದ್ರ ಅಧ್ಯಕ್ಷರೇ, ಹಳ್ಳಿಯಾಗ ಹೆಣ್ಮಕ್ಳು ಸುತ್ತ ನಿಂತು ಏ ಮಾರಾಯ ಮನಿ ಮನಿ ತಂದು ಸರಿ ಮಾರ್ಲತ್ತಾರ, ಊರಾಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಕುಡಿದು ಸಾಯ್ಲತ್ತಾರ, ಕಳ್ಳ ಫೇಲಾಗ ಅಂತ ಹೇಳಿ ಹೆಣ್ಮಕ್ಳು ಶಾಪ್ ಹಾಕ್ಲತ್ತಾರ ಅಧ್ಯಕ್ಷರೇ. ಅಂತವ್ರ ಶಾಪ್ ತಗೊಂಡು ನಾವು ಮತ್ತೆ ಹೆಂಗ್ ಹೋಗಿ ಅವ್ರ ಬಲ್ಲ ಓಟ್ ಕೇಳ್ಬೇಕು ಅಧ್ಯಕ್ಷರೇ. ನಾವು ಇವತ್ತು ನೀವು ಕೊಡ್ತಕ್ಕಂತ ಎರಡ್ ಸಾವಿರ ರೂಪಾಯಿ ಅಯ್ಯ ನಮ್ ಕಡೆ ಕುಡಿಯೋ ಮುಂದ ಆ ಒಟಾಣಿ ಹಪ್ಪಳ ತಿಂತಾರಲ್ಲ ಅಧ್ಯಕ್ಷರೇ, ಅದಕ್ಕೂ ಸಾಲಲ್ಲ ಎರಡ್ ಸಾವಿರ ರೂಪಾಯಿ. ಅದಕ್ಕೆ ದಯಮಾಡಿ ನಾನು ಎಕ್ಸೈಸ್ ದವ್ರಿಗೆ ಕೇಳಿದ್ರ ಅವ್ರ ಏನ್ ಹೇಳ್ತಾರ ನಮಗಂದ್ರ, ಇಲ್ಲಪ್ಪ ನಮಗ್ ಸರ್ಕಾರ ಟಾರ್ಗೆಟ್ ಕೊಟ್ಟದ, ನಾವು ಒದ್ದು ಮಾಡಿಸ್ಬೇಕಿಷ್ಟು, ಹಳ್ಳಿ ಹಳ್ಳಿಗೆ ಹೋಗ್ಬೇಕು ಸರಾಯಿ, ಮನಿ ಮನಿಗೆ ಹೋಗ್ಬೇಕು ಸರಾಯಿ ಅಂತ ಹೇಳಿ ಅವ್ರು ನಮಗ ಸಬೂಬ್ ಹೇಳ್ತಾರ ಅಧ್ಯಕ್ಷರೇ.
ಆಯ್ತು,
ಯಾವ ಟಾರ್ಗೆಟು ಕೊಟ್ಟಲ್ಲ.
ಲಾಸ್ಟ್ ಫೈವ್ ಮಿನಿಟ್ಸ್ ನೀವು ಮತ್ತೆ ಯಾರು ಡಿಸ್ಟರ್ಬ್ ಮಾಡಬೇಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ, ನಮ್ ಕಡೆ ಅದು ಏನೋ ಅಂತಾರಲ್ಲ, ಅಲ್ಲಲ್ರಿ, ಬ್ಯಾಸರ್ಸ್ ಬ್ಯಾರ ಆದ್ರೆ ಅತ್ತಿ ಪಾಲಿಗೆ ಬಂದೇಳಂತ.
ಆಯ್ತಪ್ಪ, ಹತ್ತು ನಿಮಿಷ ಹತ್ತು ನಿಮಿಷ ಆಯ್ತು, ಮಾತಾಡಿ.
ನಮ್ ಕಡೆ ಒಂದು ಗಾದಿ ಅದ ಅಧ್ಯಕ್ಷರೇ, ಬ್ಯಾಸರ್ಸ್ ಬ್ಯಾರ ಆದ್ರ ಅತ್ತಿ ಪಾಲಿಗೆ ಬಂದೇಳಂತ. ನಾ ಅವ್ರ ಉಪಾಧ್ಯಕ್ಷರಿದ್ದಾಗ ಚಲೋ ಆಯ್ತಪ್ಪ, ನಂಗೂ ಅವರೇ ಇರ್ತಾರ ಅಂತ ತಿಳ್ಕೊಂಡಿದ್ದ, ನನ್ನ ಹಣೆ ಬರ್ಕ್ ಮತ್ತೆ ನೀವೇ ಬಂದ್ರಿ ಅಧ್ಯಕ್ಷ.
ಆಗ ನನ್ನಲ್ಲಿ ಎಷ್ಟು ಗಾದೆ ಉಂಟು ಗೊತ್ತುಂಟು ಹೇಳ್ಬೇಕಾದ್ರೆ, ಈಗ ಪುರ್ಸೋತಿಲ್ಲ.
ಏನ್ ಮಾಡೋದು ಅಧ್ಯಕ್ಷರೇ? ಅದಕ್ ಅಧ್ಯಕ್ಷರೇ, ಇವತ್ತು ಆ ವ್ಯಸನಕ್ಕ ಗಾಂಜಾ, ಅಫೀಮ, ಕುಕೇನ ಅಧ್ಯಕ್ಷರೇ, ಸಣ್ಣ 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 ಮಕ್ಕಳು ಸೈಲತ್ತಾವ, ಸಣ್ಣ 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 ಮಕ್ಕಳು.
ಆಯ್ತು, ಐದು ನಿಮಿಷ ಮುಗಿಸಿ.
ನಾವು ಪ್ರತಿದಿನ ನೋಡ್ತೀವಿ, ನಾವು ಒಂದಲ್ಲ ಎರಡು ದಿನ. ಇವತ್ತು ನೋಡ್ರಿ, ಇಲ್ಲಿ ಬೆಂಗಳೂರು ಮೈಸೂರದೊಳಗ ಎಲ್ಲಾ ಕಡೆ ಮಂಗಳೂರದೊಳಗ ಪ್ರತಿಯೊಬ್ಬ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾನ, ಪ್ರತಿಯೊಬ್ಬ ಹೆಲ್ಮೆಟ್. ನಾ ಬೆಂಗಳೂರ್ದಾಗ ಯಾವಾಗ ನಿಂತು ನೋಡ್ತೀನಿ, ಒಬ್ಬವರೇ ಹೆಲ್ಮೆಟ್ ಹಾಕೊಂಬಲ್ದವ ಎಲ್ಲರೇ ಕಾಣ್ತಾನೆ ಅಂತ ಹೇಳಿ ನಾನು ನೋಡ್ತೀನಿ. ಒಬ್ಬ ಮಗ ಬಿ ಹೆಲ್ಮೆಟ್ ಇಲ್ಲದೆ ಓಡಾಡಲ್ಲ. ನಮ್ ಕಡೆ ನಿಮ್ಗೆ ಒಬ್ಬನಿಗೆ ನೋಡ್ಲಕ್ ಫೋಟೋ ತಕೋತೀನಿ ಅಂದ್ರೆ ಹೆಲ್ಮೆಟ್ ಹಾಕೊಂಡು ಓಡಾಡೋ ಸಿಗಲ್ಲ ನಮ್ ಕಡೆ, ಒಂದ್ ಮನುಷ್ಯ ಸಿಗಲ್ಲ. ಆಕ್ಸಿಡೆಂಟ್ ಆಗಿ ಹೆಡ್ ಇಂಜುರಿ ಆಗಿ ನಮ್ ಕಡೆ ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತಾವ ಅಧ್ಯಕ್ಷರೇ, ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತಾವ. ದಯಮಾಡಿ ಸಂಬಂಧಪಟ್ಟಂತ ಎಸ್ ಪಿಗಳಿಗೆ ಆದೇಶ ಕೊಡ್ರಿ, ಆ ಜಿಲ್ಲೆಗಳೊಳಗೆ ಯಾಕ ಪ್ರತಿಯೊಬ್ಬ ಬೈಕ್ ಸವಾರ ಯಾಕೆ ಹೆಲ್ಮೆಟ್ ಹಾಕೊಂಬಲ್ಲ? ಇವತ್ ನೋಡ್ರಿ ನಮ್ ಕಡೆ ಅಧ್ಯಕ್ಷರೇ, ನಂದು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬರ್ತದೆ ಬಸವ ಕಲ್ಯಾಣ. ನಾ ತಿಂಗಳಾಗಲ್ಲ ಅಧ್ಯಕ್ಷರೇ, ಒಂದ್ ಅಥವಾ ಎರಡು ಸಾವಿನ ಸುದ್ದಿ ನಂಗೆ ಫೋನ್ ಮಾಡಿ ಕೇಳ್ತೀನಿ.
ಎಷ್ಟ ಮಂದಿ ಮಕ್ಕಳ? ಒಬ್ಬನೇ ಹುಡುಗನ. ಏನಾಯ್ತು? ಹೆಡ್ ಇಂಜುರಿ ಆಯ್ತು. ಹೆಲ್ಮೆಟ್ ಹಾಕೋಕ್ ನಮ್ಮಲ್ಲಿ ಯಾರು ಕೇಳಲ್ಲ. ನಾವು ಹಿಂದುಳಿದೀವಿ, ನಮಗ್ ಭಯ ಅದ. ನಂಗೆ ಮಾತಾಡ್ಬೇಕಂದ್ರೆ ನಾಲ್ಕು ದಿವ್ಸ ಹಿಡಿಲತ್ತದ. ನನ್ನ ಸಮಸ್ಯೆ ಏನದ ಇಲ್ಲಿ ಹೇಳ್ಕೊಳಕ್ಕೆ ನಂಗೆ ಇಷ್ಟು ದಿನ ಹಿಡಿಲತ್ತದ. ಈ ಸಮಸ್ಯೆಗ ಉತ್ತರ ಯಾವಾಗ ಸಿಗ್ಬೋದು ಅಧ್ಯಕ್ಷರೇ ನಮಗ? ಇವತ್ ನಮ್ ಕಡೆ ಜನ ಬರ್ರಿ, ನೀವು ಒಂದು ಸಲ ಬಂದ್ ನೋಡ್ರಿ, ನಿಮ್ಮ ತಲೆಯೊಳಗೆ ಏನದ ಅಧ್ಯಕ್ಷರೇ? ಮಂಗಳೂರು ನಂಗೆ ಕರ್ನಾಟಕ ಅಕಾಡೆಮಿ ಅದ, ಬೆಂಗಳೂರು ಮೈಸೂರು ನಂಗೆ ಅಕಾಡೆಮಿ ಅದ. ಬರ್ರಿ ಒಂದ್ಸಲ ಯಾದಗಿರಿ ನೋಡ್ರಿ, ಔರಾದ್ ನೋಡ್ರಿ, ಬಸವ ಕಲ್ಯಾಣ ನೋಡ್ರಿ, ಕಣ್ಣ ನೀರ್ ನಿಂತಲ್ಲೇ ಹಾರ್ತಾವ ಅಧ್ಯಕ್ಷರೇ. ನಮ್ಮ ಬದುಕು ನೋಡಿದ್ರ, ನಮ್ಮ ಪರಿಸ್ಥಿತಿ ನೋಡಿದ್ರ. ಇವತ್ತು ಹೋಮ್ ಮಿನಿಸ್ಟರ್ ಇಲ್ಲೇ ದಯಮಾಡಿ ನಾನು ನೋಡಿಲ್ಲ, ಕ್ಷಮಿಸ್ಬೇಕು. ಗೃಹ ಮಂತ್ರಿಗಳೇ, ತಾವು ಸಂಬಂಧಪಟ್ಟಂತ ಎಸ್ ಪಿ ಡಿ ಸಿಗಳಿಗೆ ಎಸ್ ಪಿ ಆದೇಶ ಕೊಡ್ರಿ, ಪ್ರತಿಯೊಬ್ಬ ಹೆಲ್ಮೆಟ್ ಹಾಕೋಬೇಕಂತ ಹೇಳಿ. ನಾವು ಗಾಡಿ ಹಿಡ್ರಿ ನಾವು ಯಾರಿಗೆ ರಿಕಮೆಂಡ್ ಮಾಡಲ್ಲ ಗೃಹ ಮಂತ್ರಿಗಳೇ. ಸಾಯ್ಲತ್ತಾವ ನಮ್ಮ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಸಾಯ್ಲತ್ತಾವ. ನಾವ್ ಎಂತ ಕರ್ನಾಟಕ ಕಟ್ಬೇಕು ಅಧ್ಯಕ್ಷರೇ? ಇವತ್ತು ಬೇರೆ ಕಡೆ ನಾವು ನೋಡ್ಲತ್ತೀವಿ, ಎಂತ ಯುವಶಕ್ತಿ ತಯಾರು ಮಾಡ್ಲತ್ತಾರ ಅವರು. ಒಲಿಂಪಿಕ್ಕಿಗೆ ಹೋಗ್ಬೇಕು, ನೀವು ಚಿನ್ನದ ಪದಕ ತರ್ಬೇಕಂತ ಹೇಳಿ ಬೇರೆ ದೇಶಗಳು ಎಂತ ಸಾಹಸಿಕರದಾವ. ನಮ್ ಕಡೆ ಮಕ್ಕಳು ಕಣ್ಣೆದುರು ಗಾಂಜಾ ಸೇದಿ ಶರಿ ಕುಡ್ದು ನಮ್ ಕಣ್ಣೆದುರು ಆಕ್ಸಿಡೆಂಟ್ ಆಗಿ ಸಾಯ್ಲತ್ತವಲ್ಲ ಅಧ್ಯಕ್ಷರೇ. ಎಂತ ಸಮಾಜ ಕಟ್ಲಕ್ ನಾವು ಹೊಂಟಿವಿ. ಈ ನಮ್ಮ ಯುವಕರಿಗೆ ನಾವ್ ಯಾಕೆ ಹೇಳ್ತಾ ಇಲ್ಲ? ಈ ನಮ್ಮ ಯುವಕರಿಗೆ ಯಾಕೆ ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಿ ರಾಣಿ ಚೆನ್ನಮ್ಮನ ಆದರ್ಶ ಯಾಕೆ ಕಾಣ್ತಾ ಇಲ್ಲ? ನಮ್ಮ ಯುವಕರಿಗೆ ಏನಾಗ್ಯದ ಅಧ್ಯಕ್ಷರೇ? ನಮ್ಮ ಯುವಕರು ಏನ್ ತಿಳ್ಕೊಂಡವ? ಸಲ್ಮಾನ್ ಖಾನ್, ಶಾರುಖ್ ಖಾನ್ ಹೀರೋ ಅಂತ ತಿಳ್ಕೊಂಡ್ಬಿಟ್ಟವ ಅಧ್ಯಕ್ಷರೇ. ಹೀರೋ ಅಂದ್ರೆ ಯಾರು ಗೊತ್ತಿಲ್ಲ. ಧರ್ಮವೀರ್ ಸಂಭಾಜಿ ಮಹಾರಾಜರು, ಧರ್ಮವೀರ್ ಸಂಭಾಜಿ ಮಹಾರಾಜರು ಮನ್ ಕಾ ಜೀತೆ ಜೀತ್ ಹೈ, ಮನ್ ಕಿ ಹಾರೆ ಹಾರ್, ಹಾರ್ ಗಯೇ ಜೋ ಬಿನ್ ಲಡೆ ಉನ್ ಪರ್ ಹೈ ಧಿಕ್ಕಾರ, ಉನ್ ಪರ್ ಹೈ ಧಿಕ್ಕಾರ ಜೋ ದೇಖೆ ನಾ ಸಪನಾ, ಸಪನೋ की अधिकार असल अधिकार है अपना, अपनों की खातिर करना कुछ आज हमें अजर अमर कर देना है ಸ್ವರಾಜ್ ಹಮೆ ಅಂತ ಹೇಳಿ ಹೇಳಿದ್ ನಾವು ಮರ್ತೀವಿ ಅಧ್ಯಕ್ಷರೇ, ನಾವು ಮರ್ತಿದ್ದೀವಿ ಅಧ್ಯಕ್ಷರೇ.
ಕನ್ನಡ ಕನ್ನಡಗಳ ಏನು ಅರ್ಥ ಆಗಿಲ್ಲ. ಸಭಾಧ್ಯಕ್ಷರೇ, ಕನ್ನಡದಲ್ಲಿ ಹೇಳಿ ಕೇಳ, ನಮ್ಗೆ ಗೊತ್ತಾಗಿಲ್ಲ.
ಇವತ್ತಿನ ನಮ್ಮ ಯುವಕರ ಮೇಲೆ ನಮ್ಮ ಯುವಕರ ಮೇಲೆ ಪರಿಣಾಮ ಆಗ್ತಾ ಇಲ್ಲ, ನಮ್ಮ ಯುವಕರು ಸರಿಯಾದ ದಾರಿಯಾಗಿ ಹೋಗ್ತಾ ಇಲ್ಲ.
ಸಭಾ ಕನ್ನಡದಲ್ಲಿ ಹೇಳ್ರಿ, ಗೊತ್ತಾಗಿಲ್ಲ.
ಅದಕ್ಕಾಗಿ ಹೇಳಿದ್ರು ಧರ್ಮವೀರ್ ಸಂಭಾಜಿ ಮಹಾರಾಜರಿಗೆ, तू माटी का लाल है कोई कंकड़ या धूल नहीं, तू समय बदल के रख देगा, इतिहास लिखेगा कोई भूल नहीं। तू भोर का पहला तारा है, परिवर्तन का एक नारा है, ये अंधकार कुछ पल का है, सब कुछ तुम्हारा है ಅಂತೇಳಿ ಹೇಳಿದಂತ ಮಾತುಗಳು ಇವತ್ತಿನ ನಮ್ಮ ಯುವ ಜನತೆ ಮರಿತಾ ಇದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾವೇನು ಕೇಳಲ್ಲ ನಿಮಗ. ಇವತ್ತು ನನ್ನ ಮನಿ ಅದ ಅಧ್ಯಕ್ಷರೇ, ನನ್ನ ಮನಿ ತುಂಬಾ ಕುಡುಕರಿದ್ದೀವಿ ನಾವು, ನನ್ನ ಮನಿ ತುಂಬಾ ನಾವು ಕುಡುಕರಿದ್ದೇವೆ.
ಆಯ್ತು, ಮುಗಿಸಿ ಈಗ.
ನೀವು ರಾಷ್ಟ್ರೀಯ ಹೆದ್ದಾರಿ ಮಾಡ್ತೀರಿ, ನೀವೆಷ್ಟು ಕಾಲೇಜ್ಗಳು ಕಟ್ತೀರಿ, ನನಗೆ ಬೇಕಾಗಿಲ್ಲ. ಇವತ್ತು ಅಧ್ಯಕ್ಷರೇ ನಿಮ್ಗೆ ಒಂದು ಮಾತು ಹೇಳ್ತೀನಿ, ನಾನು ಸ್ವತಃ ಕಣ್ಣಿಲ್ ನೋಡಿನ ಅಧ್ಯಕ್ಷರೇ, ಆ ಮತಕ್ಷೇತ್ರದ ಊರ್ನ ಹೇಳಲ್ಲ ಅವ್ರಿಗೆ ನೋವಾಗ್ಬೋದು ಅಧ್ಯಕ್ಷರೇ. ಮೂರು ಮಕ್ಕಳು ಮನ್ಯಾಗ ಅಪ್ಪನ ಜೊತೆ ಕುಡ್ಕೋತ್ ಕೂತಾರ ಅಧ್ಯಕ್ಷರೇ, ತಾಯಿ ತಂದೆ ಹಪ್ಪಳ ಸುಟ್ಟು ಕೊಡ್ತಾರ ಅಧ್ಯಕ್ಷರೇ.
ಎಂತ ವಿಪರ್ಯಾಸ ಇದು! ಏನಪ್ಪಾ ದೇವ್ರೆ, ಇಂಥದೆಲ್ಲ ನಾವು ನೋಡ್ಬೇಕೇನಪ್ಪ ಅಂತ ಹೇಳಿ ಇವತ್ತು ಬರ್ರಿ. ಒಬ್ಬೊಬ್ಬರು ಎಂತ ಮನೆಯೊಳಗೆ ಬದುಕ್ಲತ್ತಾರಂದ್ರ ನಾಲ್ಕು ಕಡಿ ಪತ್ರಗಳು. ಸರ್ಕಾರ ನಾವು ನಿಮ್ಗೆ ಏನು ಇಲ್ಲ, ನಮಗ್ ಬರೇ ವ್ಯಸನ ಮುಕ್ತ ಸಮಾಜ ಮಾಡ್ರಪ್ಪ, ನಮ್ ಕಡೆ ಸರಿ ಕಳಿಸ್ಬೇಡ್ರಿ, ನೀವೇನು ಮಾಡ್ಬೇಡ್ರಿ. ಇವತ್ತು ಹೇಳ್ತೀನಿ ಗೃಹ ಮಂತ್ರಿಗಳರ, ತಮಗ್ ಹೇಳ್ತೀನಿ, ನೀವು ಒಂದ್ ವೇಳೆ ಏನಾರ ಸರಿ ಬಂದ್ ಮಾಡಿದ್ರಿ ಅಂದ್ರ ಈ ರಾಜ್ಯದೊಳಗ ನಮ್ ಕಡೆ ಜನ ಜಗಲಿ ಮೇಲೆ ನಿಮ್ ಫೋಟೋ ಇಟ್ಟು ಪೂಜಾ ಮಾಡ್ತಾರೆ, ನಿಮ್ ಫೋಟೋ ಇಟ್ಟು. ಅಧ್ಯಕ್ಷರೇ, ಬಂದ್ ಮಾಡಿ ನೋಡ್ರಿ, ನೀವು ಗೃಹಲಕ್ಷ್ಮಿ ಕೂಡ ಬಂದ್ ಮಾಡ್ರಿ. ನಿಮ್ಮ ಗೃಹಲಕ್ಷ್ಮಿ ಎರಡ್ ಸಾವಿರ ಬೇಕಾಗಿಲ್ಲ ನಮಗ. ಸರಾಯಿ ಬಂದ್ ಮಾಡ್ರಿ ನೀವು ಸರಾಯಿ. ಒಂದ್ ವೇಳೆ ಯಾರ್ ಸರಾಯಿ ಬಂದ್ ಮಾಡ್ತೀರಿ, ನೀವು ಬಸವಣ್ಣ ಆದಂಗ ಆಗ್ತೀರಿ. ಅಲ್ಲಿ ಬಸವಣ್ಣ ಎನಗಿಂತ ಕಿರಿಯವ್ರಿಲ್ಲ ಅಂದವ ಇವತ್ತು ಮಹಾತ್ಮ ಗಾಂಧೀಜಿಕ್ಕಿಂತ ಮ್ಯಾಲ್ ಹಾಕಿರಿ ನೀವು. ನಾನು ಇಷ್ಟೇ ಹೇಳೋದು, ನಿಮಗ ಅವಕಾಶದ, ನಿಮ್ಮ ಸರ್ಕಾರದ. ಇವತ್ತು ಜನ ಫಡಾಸಿ ಸಾಯ್ಲತ್ತಾರ, ಪ್ರತಿಯೊಂದು ಮನೆ ಕುಡು ಸಾಯ್ಲತ್ತಾರ, ಕ್ಯಾನ್ಸರ್ ಆಲತ್ತದ, ಕಳ್ಳ ಫೇಲ್ ಆಲತ್ತದ. ದಯಮಾಡಿ ನನಗ್ ಜನ ಊರಿಗೆ ಹೋದ್ರ ಲಿಟ್ರಲಿ ಉಗುಳತ್ತಾರ ಅಧ್ಯಕ್ಷರೇ, ಉಗುಳತ್ತಾರ.
ಆಯ್ತು.
ಅದಕ್ಕಾಗಿ ದಯಮಾಡಿ ಈ ಸರ್ಕಾರ, ನಾನು ಈಗ ಎರಡೂವರೆ ವರ್ಷ ಆಯ್ತು ಅಧ್ಯಕ್ಷರೇ, ನಮಗೊಂದು ನೂ ನಮಗೊಂದು ನೂರು ಮನಿನು
ಮಾನ್ಯ ಸಭಾಧ್ಯಕ್ಷರೇ,
ರಂಗನಾಥ್ ರಂಗನಾಥ್ ಅವರು.
ಅಣ್ಣ ರಂಗನಾಥ್ ಸರ್ ಒಂದ್ ಐದು ನಿಮಿಷ ರೀ, ಮಹಾರಾಷ್ಟ್ರ ಮಾದರಿದೊಳಗ ಪರಿಹಾರ ಕೊಡ್ರಿ. ದೇವೇಂದ್ರ ಫಡ್ನವೀಸ್ ಜನ ದೇವ್ರು ಅಂತ ಹೇಳಿ ಕರೀಲತ್ತಾರ. ನಮ್ ಗೃಹ ಮಂತ್ರಿಗಳು ಹೆಲ್ಮೆಟ್ ಹಾಕೊಂಡು ಸರಾಯಿ ಬಂದ್ ಮಾಡ್ರಿ. ನಾ ಅಲ್ಲ, ಸರಾಯಿ ಒಂದ್ ವೇಳೆ ನೀವು ಬಂದ್ ಮಾಡಿದ್ರಿ ಅಂದ್ರ ನಾನೇ ಸಿದ್ದರಾಮಯ್ಯನವ್ರ ಫೋಟೋ ನನ್ನ ಜಗಲಿ ಮೇಲೆ ಇಟ್ಟು ನಾ ಪೂಜೆ ಮಾಡ್ತೀನಿ. ಈ ರಾಜ್ಯದೊಳಗೆ ಸರಾಯಿ ಬಂದ್ ಮಾಡ್ಬೇಕು.
ಓಕೆ
ನಶಾ ಮುಕ್ತ ಕಲ್ಯಾಣ ಕರ್ನಾಟಕ ತಾವು ಮಾಡ್ಬೇಕು. ನಶಾ ಮುಕ್ತ ವ್ಯಸನ ಮುಕ್ತ ಉತ್ತರ ಕರ್ನಾಟಕ ತಾವು ಮಾಡ್ಬೇಕು. ಅಧ್ಯಕ್ಷರೇ, ಇದಕ್ ಬಿಟ್ಟು ನಮ್ದು ಅತ್ಯಂತ ಭಾರಿ ಸಮಸ್ಯೆ ನಾನು ನಿಮ್ಗೆ ಹೇಳ್ತೀನಿ ಅಧ್ಯಕ್ಷರೇ.
ಓಕೆ
ಇವತ್ತು ನಮ್ಮ ರೈತರ ಹರ, ರೈತರ ಪರಿಸ್ಥಿತಿ, ಒಬ್ಬರನ್ನು ಹೊಲಕ್ಕೆ ಹೋಗಿ ಚಂದ ಹೋಗಿ ರಾಶಿ ಮಾಡಪ್ಲ ಇಲ್ಲ ನಾವ್ ಯಾರು. ಒಂದು ಸಲ ಬಂದು ನಿಮ್ಗೆ ಹಾದಿಗಳನ್ನ ತೋರಿಸ್ತೀನಿ, ಒಂದು ಸಲ ನೀವು ಹಾದಿಗಳು ನೋಡ್ರಿ, ಒಂದು ಸಲ ಹಾದಿ ನೀವು ನಡ್ಕೋತ ಹೋರಿ, ಹತ್ತು ಸಲ ಬೀಳ್ತೀರಿ ನೀವು. ನಾನು ನಾ ಆಕ್ಚುಲಿ ಕಬಡ್ಡಿ ಪ್ಲೇಯರ್ ಅಧ್ಯಕ್ಷರೇ, ನಾನು ನನಗೆ ಹೋಲಕ್ಕಾಗಲ್ಲ. ನಿಮ್ಮ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳು ಏನ್ ಮಾಡ್ಲತ್ತಾರ ಅವರು, ಅವ್ರ ಕೆಲಸ ಏನು? ಬರೀ ಎ ಸಿ ರೂಮ್ನಾಗ ಕೂಡೋದೇ ಅವ್ರ ಕೆಲಸನ. ಏಸ್ ಸಲ ಹೋಗಿ ಜಿಲ್ಲಾಧಿಕಾರಿಗಳು ರೈತರ ಹಾದಿ ಮಾಡ್ಕೊಟ್ಟಾರ, ಏಸ್ ತಹಸೀಲ್ದಾರ್ಗಳು ಹೋಗಿ ರೈತರ ಹಾಸಿ ಸಮಸ್ಯೆ ಬಗೆಹರಿಸ್ಕೊಟ್ರ ಅಂತ ಹೇಳಿ ನಮ್ಗೆ ಹೇಳ್ರಿ ನೋಡಮ್ಮ ಅಧ್ಯಕ್ಷರೇ.
ಓಕೆ
ಇವತ್ತು ತಹಸೀಲ್ದಾರ್ ಬಲ್ಲಿ ಹೋಗ್ತೀವಿ ನಾವು, ತಹಸೀಲ್ದಾರ್ರೇ ಜನ ಗೋಳಾಡತ್ತಾರಲ್ಲಿ, ನೀವು ಹೋರಿ ಹಾದಿ ಮಾಡ್ಕೊಡ್ರಿ, ಎದುರು ನಿಂದ್ರಿ, ನಕ್ಷಾ ತೆಗೀರಿ, ಅದ್ರ ಎದುರಿಡ್ರಿ ಹಾದಿ ಆತ ಅಂತ ಹೇಳ್ತೀನಿ ಅಧ್ಯಕ್ಷರೇ. ಇವೆಲ್ಲ ನಾವು ಕೇಳಬಾರ್ದು ಅಧ್ಯಕ್ಷರೇ. ನಿಮ್ಗ ನಾ ಏನಾರ ಬ್ಯಾರೆ ನಿಮ್ಗ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿ ತೊಗೊಂಬರ್ರಿ, ಅದು ತೊಗೊಂಬರ್ರಿ ಅಂತ ಕೇಳತ್ತಿಲ್ಲ ನಾವು. ನಾವು ಬರೇ ಬದುಕಂಗ್ ಮಾಡ್ರಿ ಸಾಕು, ನಿಮ್ಮ ಅಪ್ಲೈ ನಾವು ಬದುಕಂಗ್ ಮಾಡ್ರಿ ಸಾಕು, ಬ್ಯಾರೆ ಏನು ಬೇಕಾಗಿಲ್ಲ. ಇರ್ಲಕ್ ಮನಿ ಕೊಡ್ರಿ, ಇರ್ಲಕ್ ಮನಿ ಕೊಡ್ರಿ, ರೈತರಿಗೆ ಹೊಲಕ್ ಹಾದಿ ಕೊಡ್ರಿ, ಸರಾಯಿ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡು ನೋಡ್ರಿ.
ಆಯ್ತಪ್ಪ, ಏನ್ ಮಾಡ್ಬೇಕು ಹೇಳಿ ಈಗ.
ನಿಮಗೆ ಈ ಸರ್ಕಾರಕ್ಕ ಎಂತ ಶ್ರೇಯಸ್ಸು ಬರ್ತದೆ ಅಧ್ಯಕ್ಷರೇ.
ಆಯ್ತು, ಶರಣ್ ಸಲಗ ಮುಗಿಸಿ.
ಅದಕ್ಕಾಗಿ ಅಧ್ಯಕ್ಷರೇ ತಮಗೆ ಮತ್ತೊಂದ್ಸಲ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ.
ಓಕೆ
ಕಳೆದ ಬಾರಿ ಇವ್ರ ಕ್ಷೇತ್ರದಲ್ಲಿ ಶಾಸಕರು ಯಾರಾಗಿದ್ರು, ಯಾವ ಪಕ್ಷ ಇತ್ತು ಅಂತ ಹೇಳಿದ್ರೆ ಒಂಚೂರು
ಅಣ್ಣ, ನಾ ಯಾವ
ಆಯ್ತು.
ಅವಾಗ ಯಾಕೆ ಬದಲಾವಣೆ ಆಗ್ಲಿಲ್ಲ?
ಸರ್ಕಾರ ಯಾವ ಸರ್ಕಾರ ಆದ್ರೇನು, ಯಾವ ಸರ್ಕಾರ ಆದ್ರೇನು, ನಾನು
ಈಗ ಬದಲಾವಣೆ ಬಯಸ್ತಾ ಇದ್ದೀರಲ್ಲ, ಆಗ ಯಾಕೆ ಬದಲಾವಣೆ ಬಯಸ್?
ನೀವು ನಿಮ್
ಆ
ಬಾಲಕೃಷ್ಣ ಅವರೇ,
ಸರ್ಕಾರ ಐದು ವರ್ಷ ಅವಾಗ
ಸರ್ಕಾರಕ್ಕೆ ನಾನು ಹೇಳಿಲ್ಲ,
ಬಾಲಕೃಷ್ಣ ಚರ್ಚೆ ಬೇಡ.
ಬದಲಾವಣೆ ಮಾಡಿ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಕೇಳ್ತಿದ್ದ ತಪ್ಪು ಒಪ್ಕೋದಾಯ್ತು.
ಆ ಸರ್ಕಾರ ನಾ ಹೇಳಿಲ್ಲ ರೀ, ನಾ ಸರ್ಕಾರದ ಮೇಲೆ ಬ್ಲೇಮ್ ಮಾಡಿಲ್ಲ.
ನಾವು ಮಾಡಿಲ್ಲ, ನೀವು ಮಾಡಿ ಅಂತ.
ನಮ್ಮ ಸರ್ಕಾರ ಅಂದ್ರ ನಮ್ಗೆ ಅದಕ್ಕೆ ಜನ ಈ ಕಡೆ ಕೂಡ್ತಾರೆ, ಮುಂದಿನ ಸಲ ಇಲ್ಲಿ ಬಂದು ಕೂಡ್ತೀರಾ? ನಮಗ್ ಶಿಕ್ಷೆ ಕೊಟ್ಟಾರ ಈಗ ಅಧ್ಯಕ್ಷರೇ.
ಶರಣ್ ಶರಣ್ ಸಲಗರ್ ಮಾತಾಡಿ.
ಮತ್ತೊಂದು ಕೊನೆ ವಿಷಯ ಮುಗಿಸೇ ಬಿಡ್ತೀನಿ ಅಧ್ಯಕ್ಷರೇ, ಪಾಪ.
ಅಲ್ಲ, ನೀವು ಇಷ್ಟೆಲ್ಲ ಹೆಲ್ಮೆಟ್ ಮತ್ತು ಸರಾಯಿಲೆ ಮುಗೀತು.
ಆಯ್ತು ಅಧ್ಯಕ್ಷರೇ, ಮುಗೀತ್ರ ಅಧ್ಯಕ್ಷ, ನಾ ಮುಗಿಸೇ ಬಿಡ್ತೀನಿ, ನಿಮ್ಗೆ ತೊಂದರೆ ಕೊಡಲ್ಲ ಅಧ್ಯಕ್ಷರೇ. ಇವತ್ತೇನು ಕಳೆದ ವಿಧಾನಸಭೆಯೊಳಗೆ ತಾವು ಹೇಳಿರಿ ಭಕ್ತಿ ಭಂಡಾರಿ ಬಸವಣ್ಣ, ಆ ಭಾವಚಿತ್ರ ತಾವು ಚೇಂಜ್ ಮಾಡ್ತೀನಿ ಅಂತ ಹೇಳಿರಿ ಅಧ್ಯಕ್ಷರೇ. ಯಾವ ಕಾರಣಕ್ಕೆ ಡಿಲೇ ಆಗ್ಯದ ನನಗೆ ಗೊತ್ತಿಲ್ಲ. ಆ ಮುಂದಿನ ಸಲ ನೀವೇ ಹೇಳಿ, ನೀವೇ ನಿರ್ಧಾರ ತಗೊಂಡಿರ ಅಧ್ಯಕ್ಷರೇ. ಹೊರಗೆ ಅನುಭವ ಮಂಟಪನ್ನು ಕೂಡ ತಾವೇ ಹಾಕಿರಿ. ನಿಮಗೆ ಧನ್ಯವಾದ ಹೇಳ್ತೀನಿ ಆ ನೆಲದ ಶಾಸಕನಾಗಿ
ನಾನು ಹೇಳಿದ ಯಾವುದನ್ನು ಹಾಕ್ಬೇಕಂತ ಕೊಡಿ ಅಂತ ಹೇಳಿದ್ದೇನೆ, ನೀವು ಯಾರು ಬಂದು ಕೊಡಲಿಲ್ಲ.
ನಾನೇ ತಂದು ಕೊಡ್ತೀನಿ ಅಧ್ಯಕ್ಷರೇ.
ಹಾ ಕೊಡಿ.
ಅದಕ್ಕಾಗಿ ನಾನು ಬಸವಣ್ಣನವರ ವಚನ ಮುಗಿಸ್ಬಿಡ್ತೀನಿ ಅಧ್ಯಕ್ಷರೇ. ಜಗದಗಲ ಮುಗಿಲಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವ, ನಿಮ್ಮ ಕರಸ್ಥಲದಲ್ಲಿ ಚುಳುಕಾಗಿರಯ್ಯ. ಧನ್ಯವಾದಗಳು.
Thank you.